ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿ, ಖುಷಿಯಾಗಿ, ಆರೋಗ್ಯವಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ಪ್ರೆಗ್ನೆನ್ಸಿ ಮಹಿಳೆಯರಿಗಾಗಿ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ನಾರ್ಮಲಾಗಿ ಎಲ್ಲರಿಗೂ ಒಂದು ಡೌಟ್ಸ್ ಇರುತ್ತೆ. scanning reports ನೋಡಿದಾಗ ನನ್ನ ಮಗುವಿನ ಡೆವಲಪ್ಮೆಂಟ್ ಕರೆ ಕರೆಕ್ಟಾಗಿ ಆಗ್ತಾ ಇದೆಯಾ ಅಥವಾ ಹೆಲ್ದಿ ಆದ ಬೇಬಿ ಇದೆಯಾ ಇಲ್ವಾ ಅಂತ ತುಂಬಾ ಕನ್ಫ್ಯೂಷನ್ಸ್, ಕ್ವಶನ್ಸ್, ಡೌಟ್ಸ್, ಹಾಗೆ ಅದರ ಜೊತೆಗೆ ತುಂಬಾ ಭಯ ಕೂಡ ಇರುತ್ತೆ. ಈ ಥರ scanning report ಇದ್ದರೆ ಹೆಲ್ದಿ ಬೇಬಿನಾ ಅಂತ ಎಲ್ಲ ಡಾಕ್ಟರ್ಸ್ ಹೇಳಿದ್ರೆ ಕ್ಲಿಯರ್ ಮಾಡ್ತಾರೆ. ಆದರೂ ನಮಗೆ ಒಂದು ಡೌಟ್, ಭಯ ಇದ್ದೇ ಇರುತ್ತೆ ಅಲ್ವಾ? ಅದಕ್ಕಾಗಿ ನಾನು ಕೂಡ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಸಾಕಷ್ಟು ವೀಡಿಯೋಸ್ನ ನೋಡ್ತಾ ಇದ್ದೆ. ಅಂದರೆ ನನ್ನ ಬೇಬಿ scanning reports ಸರಿಯಾಗಿದೆಯಾ, ಯಾವ ರೀತಿ ಇದೆ ಅಂತ ವೀಡಿಯೋನ ನೋಡ್ತಾ ಇದ್ದೆ. ಹಾಗಾಗಿ ನನ್ನ ಎಕ್ಸ್ಪೀರಿಯೆನ್ಸನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಇದರಲ್ಲಿ ನಾನು ನನ್ನ ಇಬ್ಬರ ಗಂಡು ಮಕ್ಕಳ ಟೂ ಮಂತ್ scanning ರಿಪೋರ್ಟ್ಸ್ನ ತೋರಿಸ್ತೀನಿ. ಹಾಗೆಯೇ ನನ್ನ ದೊಡ್ಡ ಮಗನ ಎಲ್ಲ ಫಸ್ಟಿಂದ ಲಾಸ್ಟ್ವರೆಗೂ ಇರುವ ಟೂ ಮಂತಿಂದ ನೈನ್ ಮಂತ್ವರೆಗೂ ಇರುವಂಥ scanning ರಿಪೋರ್ಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಇರ್ರೆಗ್ಯುಲರ್ ಪಿರಿಯಡ್ ಇರೋದ್ರಿಂದ ನನಗೆ ನಾನು ಪ್ರೆಗ್ನೆನ್ಸಿ ಅಂತ ಗೊತ್ತಾಗಿದ್ದು ಟೂ ಮಂತ್ ಆದಮೇಲೆ. ಸೊ ನಾನು ಆಗಸ್ಟಲ್ಲಿ ಕನ್ಸೀವ್ ಆಗಿದ್ದೆ, ನನಗೆ ಗೊತ್ತಾಗಿದ್ದು ಅಕ್ಟೋಬರಲ್ಲಿ. ಸೊ ಟೂ ಮಂತಿಗೆ ಟೂ ಮಂತ್ ಆದಮೇಲೆ ನಾನು ಸ್ಕ್ಯಾನಿಂಗ್ ಮಾಡಿಸ್ಕೊ ಹೋಗಿದ್ದೆ ಚೆಕಪ್ಪಿಗೆ. ಸೊ ಟೂ ಮಂತ್ ಆದಮೇಲೆ ಗೊತ್ತಾಗಿದ್ದು. ಸೊ ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಕೂಡ ಹಾಗೆಯೇ ನನಗೆ ಟೂ ಮಂತ್ ಆದಮೇಲೆ ಗೊತ್ತಾಗಿದ್ದು. ಅದಷ್ಟು ಬೇಗ ಬೇಡ ಅಂತ ಇತ್ತು, ಆದರೂ ಟೂ ಮಂತ್ ಆಗಿತ್ತಲ್ವ, ಮತ್ತೇನು ಮಾಡೋದಕ್ಕಾಗಲ್ಲ. ಸೊ ಅದರ ಒಂದು ಡೆಲಿವರಿ ಸ್ಟೋರಿನೇ ಇದೆ, ನಿಮಗೇನಾದರೂ ಬೇಕು ಅಂತಾದರೆ ಕೇಳಿ, ನಾನು ಖಂಡಿತ ಹೇಳ್ತೀನಿ. ಇವಾಗ ನಾನು ನನ್ನ ದೊಡ್ಡ ಮಗನ ಫುಲ್ scanning ರಿಪೋರ್ಟ್ನ ತೋರಿಸ್ತೀನಿ, ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಿ ಇವಾಗ ನೀವು ನೋಡ್ತಿರುವಂಥದ್ದು ನನ್ನ ಫಸ್ಟ್ scanning report ಆಗಿರುತ್ತೆ, ಅರ್ಲಿ ಪ್ರೆಗ್ನೆನ್ಸಿ ರಿಪೋರ್ಟ್. ಇದು ನಾನು ಕನ್ಸೀವ್ ಆಗಿದ್ದು ಬಂದು ಫೋರ್ಟೀನ್ ಏಯ್ಟ್ ಟೂ ತೌಸಂಡ್ ಟ್ವೆಂಟಿಗೆ. ಇದನ್ನು ಸ್ಕ್ಯಾನಿಂಗ್ ಮಾಡಿಸಿದ್ದು ಅಕ್ಟೋಬರ್ ಸೆವೆಂಟೀನ್ ಟೂ ತೌಸಂಡ್ ಟ್ವೆಂಟಿಗೆ. ಇಲ್ಲಿ ನೋಡಿ, delivery date twenty one five two thousand twenty. ಇದೇ ಡೇಟಿಗೆ ನನಗೆ ಡೆಲಿವರಿ ಆಗಿದೆ. Twenty one five two thousand twenty ಒನ್ನಿಗೆ ನನಗೆ ಡೆಲಿವರಿ ಆದದ್ದು. ಇದರಲ್ಲಿ ನೋಡಿ, ಇಲ್ಲಿ ಫೈಟಿಸ್ ನಂಬರ್ ಒನ್ ಅಂತ ಕೊಟ್ಟಿದ್ದಾರೆ, ಒಂದೇ ಬೇಬಿ ಇದೆ ಅಂತ. ಕಾರ್ಡಿಯಕ್ ಆ್ಯಕ್ಟಿವಿಟಿ ಸೀನ್ ಅಂತ ಕೊಟ್ಟಿದ್ದಾರೆ. ಯಾವುದೇ ಹಾರ್ಟ್ ಬೀಟ್ ಅವರಿಗೆ ಕಾಣಲಿಲ್ಲ, ಫಸ್ಟ್ ಸ್ಕ್ಯಾನಿಂಗಲ್ಲಿ ಯಾವುದೇ ಹಾರ್ಟ್ ಬೀಟ್ ಕಾಣಲಿಲ್ಲ. ಸೊ ನನಗೆ ಇದರ ಇಮಿಡಿಯೇಟಾಗಿ ತ್ರೀ ಮಂತಲ್ಲಿ ಕೂಡ ಸ್ಕ್ಯಾನಿಂಗ್ ಮಾಡ್ಕೊಳ್ಳಿಕ್ಕೆ ಹೇಳಿದರು, ಯಾಕಂದರೆ ಕನ್ಫರ್ಮೇಷನ್ಗೆ. ಇದರಲ್ಲಿ ಅವರಿಗೆ ಇದೆ ಅಂತ ಗೊತ್ತಾಗಿದೆ, ಬಟ್ ಹಾರ್ಟ್ ಬೀಟ್ ಎಷ್ಟು ಅಂತ ತೋರಿಸ್ಲಿಲ್ಲ, ಹಾಗಾಗಿ ಖಾಲಿ ಸೀನ್ ಅಂತ ಬರ್ತಿದ್ದಾರೆ. ಹಾಗೆಯೇ ಇಲ್ಲಿ ನೋಡಿ, ಡೆಸಿಡೆನ್ಷಿಯಲ್ ರಿಯಾಕ್ಷನ್ ಪುವರ್ ಅಂತ, ಈ ಥರ ಪುವರ್ ಅಂತ ಕೊಟ್ಟಿದ್ದರು. ಹಾಗಾಗಿ ನನಗೆ ಕೆಲವೊಂದಷ್ಟು ಟ್ಯಾಬ್ಲೆಟ್ಗಳನ್ನು ಕೊಟ್ಟಿದ್ದರು. ಆದರೆ ತ್ರೀ ಮಂತಿಗಾಗುವಾಗ ಎಲ್ಲ ನಾರ್ಮಲ್ ಆಗಿದೆ, ಏನೇ ತೊಂದರೆ ಇಲ್ಲ ಅಂತ ಹೇಳಿದರು.
ನೋಡಿ, ಇದು seven weeks ten one days ಅಂತ ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಗೆಸ್ಟೇಷ್ನಲ್ ಸ್ಯಾಕ್ ಡಯಾಮೀಟರ್ ಎಷ್ಟಿದೆ ಅಂತ, two point five fifty six centimeter. ಹಾಗೆಯೇ crown rump length one point zero one centimeter ಅಂತ ಇದೆ. ಹಾಗೆಯೇ ಎಲ್ ಎಮ್ ಪಿದು ಏಜ್ ಬಂದುಬಿಟ್ಟು ಸೆವೆನ್ ವೀಕ್ಸ್ ಒನ್ ಡೇಸ್ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಅಷ್ಟೇ ಮೆನ್ಷನ್ ಮಾಡಿದ್ದಾರೆ, ಜಾಸ್ತಿ ಏನು ಮೆನ್ಷನ್ ಮಾಡಲಿಲ್ಲ. ಇಲ್ಲಿ interactive preg pregnancy of seven weeks seen ಅಂತ ಕೊಟ್ಟಿದ್ದಾರೆ. ಪ್ರೆಗ್ನೆನ್ಸಿ ಸೀನ್ ಅಂತ ಕೊಡಿಸ್ತಾರೆ. ಹಾಗೆಯೇ ಆ್ಯಕ್ಟಿ ಕಾರ್ಡಿಯಾಕ್ ಆ್ಯಕ್ಟಿವಿಟಿ ಕಾಣಿಸ್ತಾ ಇದೆ, ಆದರೆ not very clear ಅಂತ ಕೊಟ್ಟಿದ್ದಾರೆ. ತ್ರೀ ವೀಕ್ಸ್ ಆದಮೇಲೆ ಕರೆಕ್ಟಾಗಿ ಗೊತ್ತಾಗ್ಬೋದು. ಸೊ ಹಾಗಾಗಿ ನನಗೆ ತ್ರೀ ಮಂತ್ ಆದಮೇಲೆ ಸ್ಕ್ಯಾನಿಂಗ್ ಕೂಡ, ಅಂದರೆ ಇಲ್ಲಿ ನೋಡಿ, advertisement review after three weeks. ಈ ಸ್ಕ್ಯಾನಿಂಗ್ ಆದಮೇಲೆ ಇನ್ನೂ ತ್ರೀ ವೀಕ್ ಬಿಟ್ಟು ಒಂದು ಸಲ ಸ್ಕ್ಯಾನಿಂಗ್ ಮಾಡಿ ಆವಾಗ ಏನಂತ ಗೊತ್ತಾಗ್ಬೋದು ಅಂತ ಇಲ್ಲಿ ಬರೆದಿದ್ದಾರೆ. ಸಜೆಷನ್ಸ್ ಕೊಟ್ಟಿದ್ದಾರೆ ಆಫ್ಟರ್ ತ್ರೀ ವೀಕ್ಸ್ ಅಂತ. ಇದರಲ್ಲಿ ನೋಡ್ಬೋದು, ಹಾರ್ಟ್ ಬೀಟ್ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಂತ. ನನಗೆ ಇರ್ರೆಗ್ಯುಲರ್ ಪೀರಿಯಡ್ ಇದ್ದಿದ್ದರಿಂದ ಹಾಗಾಗಿ ಬಂತೋ ಏನೋ ಗೊತ್ತಿಲ್ಲ, ಬಟ್ ತ್ರೀ ಮಂತಿಗೆ ಕರೆಕ್ಟಾಗಿತ್ತು, ಯಾವುದೇ ಪ್ರಾಬ್ಲಮ್ ಇರಲಿಲ್ಲ. ಇಲ್ಲಿ ನೋಡ್ಬೋದು, ಇದು ಬಂದು ಅಕ್ಟೋಬರಲ್ಲಿ ಮಾಡಿ, ನವೆಂಬರಲ್ಲಿ ಮಾಡಿದ್ದು. ಅದು ಅಕ್ಟೋಬರಲ್ಲಿ, ಇದು ನವೆಂಬರ್ ಒನ್ನಿಗೆ ಮಾಡಿದ್ದು, ತ್ರೀ ವೀಕ್ಸ್ ಬಿಟ್ಟು ಮಾಡಿದ್ದು. ಇದರಲ್ಲಿ ನೋಡಿ, heart pulsation noted, heart pulsation ಕಾಣಿಸ್ತಾ ಇದೆ. One seventy three B P M ಇದೆ. ಇದು ಬಾಯ್ ಬೇಬಿದ್ದು scanning report, one seventy three B P M ಇದೆ. Evidence of gravid single intrauterine live embryo, yolk sac is normal ಅಂತ ಕೊಟ್ಟಿದ್ದಾರೆ. Gestational sac volume is normal, decidual reaction is normal, internal O S is closed. Pregnancy ಆಗಿದ್ದಾಗ internal O S is closed ಅಂತ ಇರ್ತದೆ. Internal show uniform ex follows. ಇಲ್ಲಿ ನೋಡು, ಸಿ ಆರ್ ಎಲ್ ಇಲ್ಲಿ twenty three point one M M ಅಂತ ಕೊಟ್ಟಿದ್ದಾರೆ, corresponding to nine weeks and zero days gestation. ಇದರಲ್ಲಿ ನೈನ್ ವೀಕ್ಸ್ ಆಗಿತ್ತು, ನಾನು ಸೆವೆನ್ ವೀಕ್ಸಿಗೆ ಲಾಸ್ಟ್ ಮಾಡಿದ್ದೆ. ಇದು ನೈನ್ ವೀಕ್ಸಿಗೆ ಸ್ಕ್ಯಾನಿಂಗ್ ಆಗಿರುತ್ತೆ. ಇದರಲ್ಲಿ ಇ ಡಿ ಟಿ ಸ್ವಲ್ಪ ಚೇಂಜ್ ಬಂದಿದೆ, ಬಟ್ ನನ್ನ ಇ ಡಿ ಟಿ ಬಂದು ಫಸ್ಟ್ ಸ್ಕ್ಯಾನಿಂಗಲ್ಲಿ ಕೊಟ್ಟಿದ್ರಲ್ವ, twenty one five two thousand twenty ಒನ್ನಿಗೆ ನನಗೆ ಡೆಲಿವರಿ ಆಗಿದೆ. Single live intrauterine gestation of about nine week. ಈ ತ್ರೀ ಮಂತ್ ಸ್ಕ್ಯಾನಿಂಗಲ್ಲಿ ಬಂದು ನನಗೆ ಯಾವುದೇ ಪ್ರಾಬ್ಲಮ್ಸ್ ಇರಲಿಲ್ಲ. ಯಾಕಂದರೆ ಫಸ್ಟ್ ಸ್ಕ್ಯಾನಿಂಗಲ್ಲಿ ಕಾರ್ಡಿಯಕ್ ಆ್ಯಕ್ಟಿವಿಟಿ ಪೂವರ್ ಅಂತ ಬಂದಿತ್ತಲ್ವ, ಇದರಲ್ಲಿ ಮಾತ್ರ ಹಾರ್ಟ್ ಪಲ್ಸೇಷನ್ ಕರೆಕ್ಟಾಗಿ ಕಾಣ್ತಾ ಇದೆ ನೋಡಿ, one seventy three B P M. So ಇದಾದಮೇಲೆ ನಾನು ಸಿಕ್ಸ್ತ್ ಮಂತಿಗೆ, ಫೈವ್ ಮಂತಿಗೆ ಮಾಡಿಸಿದ್ವಿ, ಅದರ ರಿಪೋರ್ಟ್ ಇಲ್ಲ. ಬಟ್ ಸೆವೆನ್ ಮಂತಿಗೆ ಇನ್ನೊಂದು ಸಲ ಹೇಳಿದರು, ಅಂದರೆ ಹಾರ್ಟ್ ಬೀಟ್ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅಂತ. ಸೊ ಹಂಗೆ ಇದು ನೋಡಿ ನನ್ನ ಸಿಕ್ಸ್ ಮಂತ್ ಸ್ಕ್ಯಾನಿಂಗ್. ನಾನು ಫೈವ್ ಮಂತಿಗೆ ಆಲ್ರೆಡಿ ಸ್ಕ್ಯಾನಿಂಗ್ ಮಾಡಿಸಿದ್ದೆ. ಬಟ್ ಸಿಕ್ಸ್ ಮಂತಿಗೆ ಚೆಕಪ್ಪಿಗೆ ಹೋದಾಗ ಅಷ್ಟೊಂದು ಹಾರ್ಟ್ ಬೀಟ್ ಅವ್ರಿಗೆ ಕೇಳಿಸ್ಲಿಲ್ಲ. ಹಾಗಾಗಿ ಡೌಟಾಗಿ ಯಾವುದಕ್ಕೂ ಒಂದು ಸಲ ಸ್ಕ್ಯಾನಿಂಗ್ ಮಾಡಿಸಿ ಅಂತ ಹೇಳಿದ್ರು. ಹಾಗಾಗಿ ಸಿಕ್ಸ್ ಮಂತಲ್ಲಿ ಕೂಡ ನಾವು ಸ್ಕ್ಯಾನಿಂಗ್ ಮಾಡಿಸಿದ್ವಿ. ಸ್ಕ್ಯಾನಿಂಗ್ ಮಾಡಿಸಿದಾಗ ನೋಡಿ ಯಾವ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ. ಆದರೆ ಅವ್ರಿಗೆ ಅದು ಚೆಕ್ ಮಾಡ್ತಾರಲ್ಲ, ಅದರಲ್ಲಿ ಕಾಣಿಸ್ ಕೇಳಿಸ್ಲಿಲ್ಲ ಅನಿಸುತ್ತೆ. ಹಾಗಾಗಿ ಇದರಲ್ಲಿ ನೋಡಿ ವಾಪಸ್ ಫೈವ್ ಮಂತಿಗೆ ಅನೋಮಲಿ ಸ್ಕ್ಯಾನಿಂಗ್ ಮಾಡಿಸ್ತಾರಲ್ಲ, ಅದೇ ರೀತಿ ಮಾಡಿದರು, ಎಲ್ಲವನ್ನು ಚೆಕ್ ಮಾಡಿದರು. ಇದರಲ್ಲಿ ನೋಡಿ ಪ್ಲೆಸೆಂಟಾ ಪೋಸ್ಟೀರಿಯರ್ ಅಂತ ಇದೆ, fetal brain, cerebellum, thalamus, face, lips, four chamber view of heart ಎಲ್ಲವೂ ನಾರ್ಮಲ್ ಆಗಿದೆ ಅಂತ ನೋಡಿ ಬರ್ ಟೈಪ್ ಮಾಡಿದ್ದಾರಲ್ವ. ಪೋಸ್ಟೀರಿಯರ್. ಮತ್ತು ನನ್ನ ಚಿಕ್ಕ ಮಗನ ಇದರಲ್ಲಿ ರಿಪೋರ್ಟಲ್ಲಿ ಆ್ಯಂಟೀರಿಯರ್ ಅಂತ ಇದೆ. ಅದು ಯಾವ ಥರ ಅಂತ ಗೊತ್ತಾಗಲ್ಲ. ಬಾಯ್ ಬೇಬಿ ಇದ್ದರೂ ಪೋಸ್ಟೀರಿಯರ್ ಇರ್ಬೋದು ಅಥವಾ ಆ್ಯಂಟೀರಿಯರ್ ಕೂಡ ಇರ್ಬೋದು. ಕೆಲವರು ಹೇಳ್ತಾರೆ ಆ್ಯಂಟೀರಿಯರ್ ಇದ್ದರೆ ಗರ್ಲ್ ಬೇಬಿ ಅಂತ. ಅದು ಯಾವ ರೀತಿ ಗೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ನನ್ನ ಇಬ್ಬರು ಗಂಡು ಮಕ್ಕಳಲ್ಲಿ ಕೂಡ ಚೇಂಜ್ ಇತ್ತು. ಅವನದ್ರಲ್ಲಿ ಆ್ಯಂಟೀರಿಯರ್ ಇದೆ, ಇನ್ನೊಂದರಲ್ಲಿ ಪೋಸ್ಟೀರಿಯರಲ್ಲಿದೆ. ನೀವು ನೋಡ್ಬೋದು ಇಲ್ಲಿ sixty one M M, head circumferences two thirty three, A C two zero six, fetal length ಬಂದುಬಿಟ್ಟು ಫೋರ್ಟಿ ಟು ಎಮ್ ಎಮ್ ಇತ್ತು. ನೋಡ್ಬೋದು ನೀವು ಸಿಕ್ಸ್ ಮಂತಿಗೆ ಸೆವೆನ್ ತ್ರೀ ಫೋರ್ ಗ್ರಾಮ್ಸ್ ಇತ್ತು. ಸಿಕ್ಸ್ ಮಂತ್ ಅಂದರೆ ಮತ್ತು ತ್ರೀ ಮಂತ್ಸಿಗೆ ಜಾಸ್ತಿ ಆದರೆ ಇದರಲ್ಲಿ ಕೆಲವೊಂದು ಸಲ ಎಸ್ಟಿಮೇಟೆಡ್ ವೆಯ್ಟ್ ಸರಿಯಾಗಿ ಗೊತ್ತಾಗಲ್ಲ. ನನ್ನ ಮಗ ಹುಟ್ಟಬೇಕಾದ್ರೆ two point five K Gs ಇದ್ದ. ಸೊ ನಾವು ಈ ಥರ ಲೋ ಇದ್ದಾಗ ಸ್ವಲ್ಪ ಫ್ರೂಟ್ಸ್ ಅದೆಲ್ಲ ಜಾಸ್ತಿ ತೊಗೊಂಡ್ರೆ ವೆಯ್ಟ್ ಗೇನ್ ಆಗ್ತವೆ ಮಕ್ಕಳು. ಸೊ ಇಷ್ಟಿತ್ತಲ್ಲ, ನಾನು ಮತ್ತೆ ಜಾಸ್ತಿ ಫ್ರೂಟ್ಸ್ನೆಲ್ಲ ತೊಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ನಿಮ್ಗೆ ಅಷ್ಟೊಂದು ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ಇವಾಗ ನಾನು ನೈನ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟ್ನ ತೋರಿಸ್ತೀನಿ ನೋಡಿ. ಇವಾಗ ನೋಡ್ಬೋದು ಇದು ನೈನ್ ಮಂತ್ scanning report ಆಗಿರುತ್ತೆ. ಇದರಲ್ಲಿ ನೋಡಿ one thirty two B P M ಅಂತಿದೆ ಹಾರ್ಟ್ ಬೀಟ್. ನನ್ನ ಸಿಕ್ಸ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ one seventy three B P M ಅಂತ ಇತ್ತು. ಕೆಲವರು ಹೇಳ್ತಾರೆ ಒನ್ ಫಾರ್ಟಿಗಿಂತ ಕೆಳಗಿದ್ದರೆ ಗರ್ಲ್ ಬೇಬಿ ಅಂತ. ಇದು ಬಟ್ ಬಾಯ್ ಬೇಬಿಯ scanning report ಆಗಿರುತ್ತೆ. ಅದೆಲ್ಲ ಒಂದು ಸುಮ್ಮನೆ ಅಷ್ಟೇ ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ಅದು ಹೆಚ್ಚು ಕಮ್ಮಿ ಆಗುತ್ತಾ ಇರುತ್ತೆ. ಹಾಗೆಯೇ ಇಲ್ಲಿ ಫೆಟಲ್ ಹಾರ್ಟ್ ಪಲ್ಸೇಷನ್ಸ್ ಎಲ್ಲ ನಾರ್ಮಲ್ ಇದೆ ಅಂತ ಹಾಕಿದ್ದಾರೆ. ಹಾಗೆಯೇ ನೈನ್ ಮಂತಲ್ಲಿ ಒಂದು ಸ್ಕ್ಯಾನಿಂಗ್ ನೋಡಿ ಆಮ್ನಿಯೋಟಿಕ್ ಫ್ಲೂಯಿಡ್ ಎಷ್ಟಿದೆ ಅಂತ ಚೆಕ್ ಮಾಡ್ತಾರೆ. ಇದರಲ್ಲಿ ನೋಡಿ ಇನ್ಕ್ರೀಸ್ಡ್ ಅಂತ ಇದೆ. ನಂಗೆ ಸ್ವಲ್ಪ ಟೆನ್ಷನ್ ಆಗಿತ್ತು, ಈ ಥರ ಇದ್ದರೆ ಮಕ್ಕಳು ನೀರು ಕುಡ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ ಅಂತ. ಹಾಗಾಗಿ ಸ್ವಲ್ಪ ನಾನು ನೀರನ್ನು ಚೂರು ಕಮ್ಮಿ ಮಾಡಿದ್ದೆ. ಬಟ್ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು. ಮೇ ಬಿ ಇದಕ್ಕಿಂತ ಜಾಸ್ತಿ ಇದ್ದರೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅಂತ ಅನಿಸುತ್ತೆ. ಹಾಗೆಯೇ ಆಮ್ನಿಯೋಟಿಕ್ ಫ್ಲೂಯಿಡ್ ಕಮ್ಮಿ ಕೂಡ ಆಗಬಾರ್ದು, ಲೋ ಕೂಡ ಆಗಬಾರ್ದು. ಆದಷ್ಟು ನೀರನ್ನು ಕುಡ್ಕೊಳ್ಬೇಕು. ಯಾಕಂದರೆ ನಾರ್ಮಲ್ ಡೆಲಿವರಿ ಆಗಬೇಕಂದ್ರೆ ಆಮ್ನಿಯೋಟಿಕ್ ಫ್ಲೂಯಿಡ್ ನಾರ್ಮಲ್ ಆಗಿರಬೇಕು. ಇದರಲ್ಲಿ ಸ್ವಲ್ಪ ಇನ್ಕ್ರೀಸ್ ಇದೆ, ಆದರೂ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು.
ಸೊ ಇದರಲ್ಲಿ ಬಿ ಪಿ ಡಿ ನೋಡಿ eighty nine point four M M thirty six weeks and five days. ಇದು ಸ್ಕ್ಯಾನಿಂಗ್ ಮಾಡಿದ್ದು ಫೈಗೆ, ಮೇ ಫೈಗೆ. ನನಗೆ ಡೆಲಿವರಿ ಆಗಿದ್ದು ಟ್ವೆಂಟಿ ಒನ್ ಫೈಗೆ. ಇದರಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ನಾನು ನೀವೀಗ ವೆಯ್ಟ್ ಬಗ್ಗೆ ನೋಡೋದಾದರೆ two K G seven forty five grams ಇತ್ತು, less or plus two hundred grams ಅಂತಿತ್ತು. ಇದು ಕರೆಕ್ಟಾಗಿರುತ್ತೆ, ಯಾಕಂದರೆ ಇವನು ಹುಟ್ಟಿದಾಗ ಎರಡು ಕೆ ಜಿ ಐನೂರು ಗ್ರಾಮ್ಸ್ ಐನೂರ ಐವತ್ತು ಗ್ರಾಮ್ಸ್ ಇದ್ದ. ಇದ್ರಲ್ಲಿ ನೋಡಿ ಟೂ ಹಂಡ್ರೆಡ್ ಗ್ರಾಮ್ಸ್ ಲೆಸ್ ಅಂತ ಇದೆ ಅಲ್ವಾ, ಇದು ಸೊ ಕರೆಕ್ಟಾಗಿತ್ತು ನನ್ನ ಸ್ಕ್ಯಾನಿಂಗಲ್ಲಿ. ಇ ಡಿ ಡಿ ಬಂದು ಇ ಡಿ ಡಿ ರಾಂಗ್ ಆಗಿದೆ, ಈ ಥರ ಇರಲಿಲ್ಲ. ಒನ್ ಜುಲೈಗಂತ ಬಂದಿದೆ, ಬಟ್ ನಾನು ಡೆಲಿವರಿ ಆಗಿದ್ದು twenty one May two thousand twenty one ಆಗಿರುತ್ತೆ. ಸೊ ಇದ್ರಲ್ಲಿ ನೋಡಿ ಈ ಥರ ಕೊಟ್ಟಿದೆ, single live fetus of fetus of about thirty six weeks and one day in cephalic presentation ಅಂತ. ಸೆಫಲಿಕ್ ಪ್ರೆಸೆಂಟೇಷನ್ ಇದ್ದರೆ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ನಿಮಗೇನಾದರೂ ನಾರ್ಮಲ್ ಡೆಲಿವರಿಗಿದ್ದರೆ ಯಾವ ಪೊಸಿಷನಲ್ಲಿ ಇರಬೇಕಂತ ಡೌಟ್ ಇದ್ದರೆ ಇಲ್ಲಿ ನೋಡ್ಬೋದು, ಸೆಫಲಿಕ್ ಪ್ರೆಸೆಂಟೇಷನ್ ಆಗಿರುತ್ತೆ. ಈ ಥರ ಇದ್ದರೆ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಅಂದ್ಕೊಳ್ಬೋದು. ನಾರ್ಮಲ್ ಡೆಲಿವರಿಗೆ ಮೇಯ್ನಾಗಿ ಸಿಫಲಿಕ್ ಪ್ರೆಸೆಂಟೇಷನ್ ಹಾಗೆಯೇ ಆಮ್ನಿಯೋಟಿಕ್ ಫ್ಲೂಯಿಡ್ ನಾರ್ಮಲ್ ಆಗಿರಬೇಕು. ಇದಿಷ್ಟು ಇದ್ದರೆ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ನೋಡಿದ್ರಲ್ಲ ಬಾಯ್ ಬೇಬಿನ ಚೇಂಜಸ್ ಯಾವ ರೀತಿ ಇದೆ ಅಂತ. ಹಾಗೆಯೇ ನಾನು ಹೇಳಿದ್ನಲ್ವ, ನನ್ನ ಇಬ್ಬರ ಮಕ್ಕಳ ಟೂ ಮಂತ್ಸ್ ಸ್ಕ್ಯಾನಿಂಗ್ ರಿಪೋರ್ಟ್ಸ್ನ ತೋರಿಸ್ತೀನಂತ. ಇದು ನೋಡಿ ನನ್ನ ಇಬ್ಬರ ಮಕ್ಕಳ ಟೂ ಮಂತ್ಸ್ scanning reports ಆಗಿರುತ್ತೆ. ಎರಡು ಬಾಯ್ ಬೇಬೀಸ್ scanning report. ನನ್ನ ಫಸ್ಟ್ ಬೇಬೀಸ್ ಬಂದು ಸೆವೆನ್ ವೀಕ್ಸಿಗೆ ಮಾಡಿಕೊಂಡಿದ್ದೆ, ಯಾಕಂದರೆ ನಂಗೆ ಸೆವೆನ್ ವೀಕ್ಸ್ ಆದಮೇಲೆ ಗೊತ್ತಾಗಿದ್ದು. ಸೆಕೆಂಡ್ ಬೇಬಿಯಲ್ಲಿ ಸಿಕ್ಸ್ ವೀಕ್ಸ್ ಆದಮೇಲೆ ಗೊತ್ತಾಗಿದ್ದು, ಯಾಕಂದರೆ ನನಗೆ ಇಲ್ಲಿ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರೋದ್ರಿಂದ ಟೂ ಮಂತ್ ಆದಮೇಲೆ ಗೊತ್ತಾಗಿದ್ದು. ಸೊ ಆದಾಗ ಅದರಲ್ಲಿ ನೋಡಿ ಫಸ್ಟ್ ಸ್ಕ್ಯಾನಿಂಗಲ್ಲಿ ಪುವರ್ ಡೆಸಿಡೆನ್ಷಿಯಲ್ ರಿಯಾಕ್ಷನ್ ಅಂತ ಬಂದಿತ್ತು, ಯಾಕಂದರೆ ಅವರಿಗೆ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಿರಲಿಲ್ಲ, not very clear ಅಂತ ಬಂದಿತ್ತು. ಅವ್ರಿಗೊಂದು ಸ್ವಲ್ಪ ಡೌಟ್ ಆಗಿತ್ತು. ಸೊ ತ್ರೀ ವೀಕ್ಸ್ ಆದಮೇಲೆ ಇನ್ನೊಂದು ಸಲ ಚೆಕಪ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಬಟ್ ಸೆಕೆಂಡ್ ಡೆಲಿವರಿಯಲ್ಲಿ ಏನಾಗಿತ್ತಂದರೆ, ಪ್ರೆಗ್ನೆನ್ಸಿಯಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲೇ ಹಾರ್ಟ್ ಬೀಟ್ ಎಲ್ಲವೂ ಚೆನ್ನಾಗಿ ಕಾಣಿಸ್ತಾ ಇತ್ತು, ಗುಡ್ ರೆಸಿಡೆನ್ಷಿಯಲ್ ರಿಯಾಕ್ಷನ್ ಅಂತ ಬರೆದಿದ್ದರು. ಹಾಗೆಯೇ ಯಾವುದೇ ಪ್ರಾಬ್ಲಮ್ ಇಲ್ಲ, ಡೇ ಬೇಬಿ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದರು. ಎಲ್ಲವೂ ಕ್ಲಿಯರಾಗಿ ಕಾಣುತ್ತೆ, ಮಗು ಚೆನ್ನಾಗಿ ಬೆಳೀತಾ ಇದೆ ಅಂತ ಹೇಳಿದರು. ಹಾಗಾಗಿ ಸೆಕೆಂಡ್ ಬೇಬಿನ ನಾವು ಉಳಿಸೋದಕ್ಕೆ ಕಾರಣ ಅಂತಲೇ ಹೇಳ್ಬೋದು. ಅದರ ಒಂದು ಸ್ಟೋರಿನೇ ಇದೆ, ನಿಮ್ಗೆ ಏನಾದರೂ ಬೇಕಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ನೋಡಿ ಅದರಲ್ಲಿ two point one six centimetre ಇದೆ ಸೆಕೆಂಡ್ ಬೇಬಿಯಲ್ಲಿ. ಫಸ್ಟ್ ಬೇಬಿಯಲ್ಲಿ two point five six centimetre ಇದೆ.
ಸೊ ಅದೆಲ್ಲ ಕರೆಕ್ಟ್ ಆಗಿದೆ, ಬಟ್ ಅವರಿಗೆ ಒಂದು ಹಾರ್ಟ್ ಬೀಟ್ ಒಂದು ಸರಿಯಾಗಿ ಕಾಣಿಸ್ತಿರ್ಲಿಲ್ಲ. ಈ ಥರ ಯಾರಾದರೂ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಈ ಥರ ಕಾಣಿಸ್ಲಿಲ್ಲ ಅಂತ ಅನಿಸಿದ್ರೆ ಟ್ಯಾಬ್ಲೆಟ್ ಸ್ವಲ್ಪ ತೊಗೊಳ್ಬೇಕಾಗುತ್ತೆ. ಈ ಥರ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಪುವರ್ ಅಂತ ಇದ್ದರೆ ಅಥವಾ ಡೆವಲಪ್ಮೆಂಟ್ ಸ್ವಲ್ಪ ಕಮ್ಮಿ ಇದ್ದರೆ ಹೆಲ್ದಿ ಫುಡ್ನ ಮೇಂಟೈನ್ ಮಾಡಿ, ಹಾಗೆ ಸೊಪ್ಪು ತರಕಾರಿನೆಲ್ಲ ಸ್ವಲ್ಪ ಜಾಸ್ತಿ ಕನ್ಸ್ಯೂಮ್ ಮಾಡಿದ್ರೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಯಾವುದೇ ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನನಗೂ ಕೂಡ ಈ ಥರ ಪುವರ್ ಅಂತ ಇತ್ತು. ಆಮೇಲೆ ನೆಕ್ಸ್ಟ್ ಸ್ಕ್ಯಾನಿಂಗಲ್ಲಿ ಎಲ್ಲ ನಾರ್ಮಲ್ ಅಂತ ಬಂದಿದೆ. ಆಲ್ಮ್ ನಾರ್ಮಲ್ ಡೆಲಿವರಿ ಅವರಿಗೆ ಒಂದು ಕೈಂಡ್ ಇನ್ಫಾರ್ಮೇಷನ್ ಅಂದರೆ ನೀರನ್ನು ಸರಿಯಾಗಿ ಕುಡೀರಿ. ಹಾಗೆಯೇ ಜಾಸ್ತಿ ಫ್ರೂಟ್ಸ್ ಅಂದರೆ ಜಾಸ್ತಿ ವೆಯ್ಟ್ ಗೇನ್ ಆಗುವಷ್ಟು ಫ್ರೂಟ್ಸ್ನ ತಿನ್ನಬೇಡಿ. ಯಾಕಂದರೆ ಫೋರ್ ಕೆ ಜಿಸ್ಗಿಂತ ಜಾಸ್ತಿ ಇದ್ದರೆ ನಾರ್ಮಲ್ ಡೆಲಿವರಿ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗೆಯೇ ಆಮ್ನಿಯೋಟಿಕ್ ಫ್ಲೂಯಿಡ್ ಕರೆಕ್ಟಾಗಿರಬೇಕು, ನಾರ್ಮಲ್. ಆ್ಯಂಡ್ ಲಾಸ್ಟ್ ನೈನ್ ಮಂತಲ್ಲಿ ಗೊತ್ತಾಗುತ್ತೆ, ಚೆಕ್ ಸ್ಕ್ಯಾನಿಂಗಲ್ಲಿ ಚೆಕ್ ಮಾಡ್ತಾರೆ ಬೇಬಿಯ ಪ್ರೆಸೆಂಟೇಷನ್ ಯಾವ ರೀತಿ ಇದೆ ಅಂತ. ಸಿಫಾಲಿಕ್ ಇದ್ದರೆ, ನನ್ನ ಪ್ರಕಾರ ಸಿಫಾಲಿಕ್ ಪ್ರೆಸೆಂಟೇಷನಲ್ಲಿ ಇದ್ದರೆ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ನಾನು ಯಾವುದೇ ರೀತಿ ಈ ಥರ ಇವಾಗ ಯಾವುದೇ ಸರ್ಚ್ ಮಾಡಿಲ್ಲ. ಫಸ್ಟ್ ನನ್ನ ಪ್ರಕಾರ ಸಿಫಾಲಿಕ್ ಪ್ರೆಸೆಂಟೇಷನ್ ಇದ್ದರೆ ನಾರ್ಮಲ್ ಡೆಲಿವರಿ ಆಗ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಹಾಗೆಯೇ ಸ್ವಲ್ಪ ಏನಾದರೂ ಯೂಸ್ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಹಾಗೆಯೇ ನಿಮ್ಗೆ ಏನಾದರೂ ಡೌಟ್ಸ್, ಕ್ವಶನ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಓಕೆನಾ? See you in the next video. Bye bye.